ಸಿದ್ದರಾಮಯ್ಯ ಸರ್ಕಾರ ಕೆಲವೇ ದಿನಗಳಲ್ಲಿ ಉರುಳುತ್ತದೆ. ರೈತರನ್ನ ಕೆದಕಿ ಕೆಣಕಿ ಅವ್ರ ಕಷ್ಟ ಕೊಟ್ಟು ಉಳಿದಿರೋ ಸರ್ಕಾರಗಳು ಯಾವುದೂ ಇಲ್ಲ.
ನಿಮ್ಮ ಅಪ್ಪನ ಸೊತ್ತೇನಪ್ಪ ಪಾಟೀಲ್ ಸಾಹೇಬ್ರೆ ಅಂತ ನಾನು ನೇರವಾಗಿ ಅವರನ್ನೇ ಪ್ರಶ್ನೆ ಮಾಡ್ತೀನಿ.
ಈ ರಾಜಕಾರಣಿಗಳು ನಿಜವಾಗ್ಲೂ ಇವರು ಅನ್ನ ತಿನ್ನಲ್ಲ. ಎಲ್ಲರೂ ಏನು ಈ ಕಂಪ್ನಿಗಳ ಎಂಜಲ ಕಾಸಿಗೆ ಕೈ ಒಡ್ಕೊಂಡು ನಿಂತಿದ್ದಾರೆ. ಇವರು ಇವ್ರ ಉದ್ದೇಶನೇ ಅಷ್ಟೇ.
ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಈ ಸರ್ಕಾರ ಮುಂದುವರಿಬೇಕು ಅಂತಂದ್ರೆ ರೈತರ ಸುದ್ದಿಗೆ ಬರಬೇಡಿ.
ಇದೇ ದೇವನಹಳ್ಳಿ ನಾವು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾರ್ಯಾರು ಜಮೀನು ಕೊಟ್ಟಿದ್ದಾರೆ, ಇವತ್ತು ಅವರೆಲ್ಲ ಬಿಕಾರಿಗಳಾಗಿದ್ದಾರೆ.
ನಮ್ಮ ಜಮೀನು ನಮ್ಗೆ ಬೇಕು, ಬೇಕು, ಬೇಕೇ ಬೇಕು.
ಬೇಕು, ಬೇಕೇ ಬೇಕು. ಏನಾದರೂ ಒಂದು ದುಡ್ಡು ಕೊಟ್ಟು ಅದನ್ನ
ಬೇಡ ಬೇಡ, ನಮ್ಮ ದುಡ್ಡು ಬೇಡ, ನಮ್ಮ ಭೂಮಿ ಬೇಕು.
ಭೂಮಿ ಬೇಕು. ಎಷ್ಟು ದುಡ್ಡು ಕೊಟ್ರು ಬೇಡ, ಎಷ್ಟು ಕೋಟಿ ಕೊಟ್ರು ಬೇಡ, ಭೂಮಿನೇ ಬೇಕು.
ಬೇಡ. ಬೇಡ, ನಮ್ಗೆ ಭೂಮಿ ಬೇಕು, ಭೂಮಿ ಬೇಕು.
ಭೂಮಿನ ತಾಯಿಗೆ ಹೋಲಿಕೆ ಮಾಡ್ತಾರೆ. ತಾಯಿನೇ ಕಳ್ಕೊಂಡ್ಮೇಲೆ ಏನಿದೆ?
ಅಮೌಂಟ್ ಪ್ರಶ್ನೆಗೆ ಹೋಗಿಲ್ಲ. ನಾವು ಜಮೀನು ಕೊಡೋದಿಲ್ಲ, ಕೊಡೋದಿಲ್ಲ, ಕೊಡೋದಿಲ್ಲ ಅನ್ನೋ ಮಾತಲ್ಲೇ ನಾವಿದ್ದೀವಿ.
ಅಭಿವೃದ್ಧಿಯ ಹೆಸರಿನಲ್ಲಿ ರೈತರ ಭೂಮಿಯನ್ನ ಸರ್ಕಾರ ಸ್ವಾಧೀನಪಡಿಸ್ತಾ ಇದೆ, ಒತ್ತಾಯಪೂರ್ವಕವಾಗಿ ರೈತರಿಂದ ಭೂಮಿಯನ್ನ ಕಬಳಿಸ್ತಾ ಇದೆ ಅನ್ನುವಂತಹ ಆರೋಪವನ್ನ ಇಟ್ಕೊಂಡು ಇವತ್ತು ದೇವನಹಳ್ಳಿಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬಂದಿರುವಂತಹ ರೈತರು ಮತ್ತು ರೈತರ ಮುಖಂಡರು ಏನು ಬೃಹತ್ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬನ್ನಿ, ಅವ್ರ ಮುಖಾಂತರನೇ ಕೇಳ್ಕೊಂಡು ಬರೋಣ ಏನು ಅವರಿಗೆ ಇರುವಂತಹ ಸಮಸ್ಯೆ ಮತ್ತು ಅವರ ಬೇಡಿಕೆಗಳು ಏನೇನು ಎಂಬುದನ್ನು.
ಹಣ ದೋಚಬೇಕು, ಹಣ ತಿನ್ಬೇಕು, ಎಲ್ಲ ಇವತ್ತು ಯಾರು ಇವರು ಅನ್ನ ತಿನ್ನಲ್ಲ, ಇವ್ರಿಗೆ ಮನುಷ್ಯತ್ವ ಅನ್ನೋದಿಲ್ಲ. ಎಲ್ಲರೂ ಎಂಜಲ ಕಾಸು ಕೈ ಒಡ್ಡಿ ಎಲ್ಲರೂ ರಾಜಕಾರಣಿಗಳು, MLA ಇಂದ ಹಿಡಿದು ಎಲ್ಲರೂ ಇವತ್ತು ಅವರು ದುಡ್ಡು ಮಾಡಬೇಕು, ನನ್ನ ಮಕ್ಕಳು ದುಡ್ಡು ಮಾಡಬೇಕು ಅನ್ನೋದೇ ಹೊರತು ಅವ್ರಿಗೆ ಈ ದೇಶದ ಈ ರೈತರ ಅಭಿವೃದ್ಧಿ ಮುಖ್ಯವಲ್ಲ. ಹಾಗಾಗಿ ನಮ್ಮ ಜಮೀನಿನ ಕಿತ್ಕೊಳ್ಳೋಕೆ ಇವ್ರು ಯಾರು? ರೈತರನ್ನ ಕೆಣಕಿ ಉಳಿದವ್ರು ಯಾರು ಇಲ್ಲ. ಗುಂಡೂರಾಯ ಸರ್ಕಾರದಿಂದ ಇಲ್ಲಿವರೆಗೂ ರೈತರನ್ನ ಕೆದಕಿ ಕೆಣಕಿ ಅವ್ರ ಕಷ್ಟ ಕೊಟ್ಟು ಉಳಿದಿರೋ ಸರ್ಕಾರಗಳು ಯಾವುದೂ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯ ಸರ್ಕಾರ ಕೆಲವೇ ದಿನಗಳಲ್ಲಿ ಉರುಳುತ್ತದೆ. ಜೊತೆಗೆ ಇನ್ನೂ ಮುಂದುವರೆದ್ರೆ ಎಲ್ಲ ಜಿಲ್ಲೆಗಳ ಕೇಂದ್ರಗಳು ನಾವು ಪೊರಕೆ ಮತ್ತು ಬಾರ್ಕೋಲ್ ಚಳುವಳಿನ ಕೈಗೆ ತಗೋಬೇಕಾಗುತ್ತೆ. ಹಾಗಾಗಿ ಸಿದ್ದರಾಮಯ್ಯನವರಿಗೆ ನೀವು ಈ ರೈತನ ಅನ್ನ, ಈ ನೆಲದ ನೀರು ಕುಡಿತಾ ಇದ್ದರೆ ನಿಮ್ಗೆ ಮಾನ ಮರ್ಯಾದೆ ನೀವು ಸ್ವಲ್ಪ ಇದ್ದರೆ ಈ ಏನು 1172 ಜೊತೆಗೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ 1 ಇಂಚು ಭೂಮಿನೂ ನಾವು ಕೊಡಲ್ಲ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅವ್ರ ಹತ್ರ ಹೋಗಿ ಗುಲಾಮರಾಗೋ ಬದಲು ನಮ್ಮ ಭೂಮಿಯಲ್ಲಿ ಪ್ರಾಣ ಬಿಟ್ಟರು ನಾವು ಜಮೀನು ಕೊಡಲ್ಲ.
1770 ಎಕರೆ ಜಮೀನನ್ನು ಇದ್ದಕ್ಕಿದ್ದಾಗೆ ಇವರು ನಮ್ಮ ಕಡೆಯಿಂದ ಕಸ್ಕೊಂತವ್ರೆ. ನಾವು ಆ ಜಮೀನು ಬಿಟ್ಟರೆ ಬೇರೆ ನಮ್ಗೆ ಬೇರೆ ಕಡೆ ಜಮೀನಿಲ್ಲ. ಆ ಜಮೀನು ಬಿಟ್ಟ ಮೇಲೆ ನಾವು ಕೂಲಿಗೆ ಹೋಗ್ಬೇಕಾದ್ರೆ ನಾವು ಕೆಲಸ ಕೊಡ್ತೀರಿ, ಕೆಲಸ ಕೊಡ್ತೀರಿ ಅಂತವ್ರೆ. ನಮಗೆ ಕೊಡ್ತಾ ಇರೋದೇನು ಕೆಲಸ? ಬಾತ್ರೂಮ್ ಕ್ಲೀನ್ ಮಾಡೋದು, ಇಲ್ಲಾಂದರೆ ಸೆಕ್ಯೂರಿಟಿ ಕೆಲಸ ಕೊಡೋದು. ಕೆಲವು ದಿವಸ ಕಳೆದ ತಕ್ಷಣ ಅದು ಇಲ್ಲ. ಈ ಥರ ಇಲ್ಲಿ ನಮ್ಮ ಊರು ಸುತ್ತಮುತ್ತ ಆಗ್ತಾರೆ ನಡೀತಾರಂಥ ಕೆಲಸಗಳು. ನಾವು ಆ ಜಮೀನು ಬಿಟ್ಟರೆ ನಾವು ದುಡ್ಡು ತಿಂತಾರೋ ಆ ಜಮೀನಲ್ಲೇ ಹತ್ತಾರು ವರ್ಷದಿಂದ ನಮ್ಮ ತಂದೆಯವ್ರ ತಲೆಮಾರಿಂದ ನಾವು ದುಡ್ಕೊಂಡು ತಿಂದ್ಕೊಂಡು ಬರ್ತಾ ಇದ್ದೀವಿ. ನಾವು 10 ಜನ ಕಳಿಸ್ತಾ ಇದ್ದೀವಿ. ಹಣ್ಣು ತರಕಾರಿ ಪ್ರತಿಯೊಂದೂ ಹಾಲು ಎಲ್ಲ ನಾವು ನಮ್ಮ ಕಡೆಯಿಂದ ಸರಬರಾಜು ನಾವು ಕಳಿಸ್ತಾ ಇದ್ದೀವಿ. ಅಂಥದ್ದು ನಾವು ಆ ಜಮೀನು ನಾವು ಕಳ್ಕೊಂಡ್ರೆ ಬೇರೆ ನಮ್ಗೆ ಬದುಕೋದಕ್ಕೆ ದಾರಿ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ದುಡಿತಾ ಇರೋ ಭೂಮಿ ನಮಗೆ ಬಿಡ್ರಿ ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ದುಡ್ಡಿಷ್ಟು ಕೊಡ್ತೀವಿ ಬಿಡ್ತೀವಿ ಅನ್ನೋ ಮಾತಿಗೆ ಹೋಗಿಲ್ಲ ನಾವು, ಅವರು ಏನೂ ಹೇಳಿಲ್ಲ. ಅದಕ್ಕೋಸ್ಕರವಾಗಿ ನಾವು ಜಮೀನು ಬಿಡಲ್ಲ, ನಮ್ಗೆ ಜಮೀನು ಬೇಕು ಅಷ್ಟೇ. ನಾವು ದುಡ್ಡು ತಿನ್ನಕ ನಮ್ಮ ತಲೆಮಾರು ನಮ್ಮ ತಂದೆಯವರು ನಮ್ಮ ತಾತನವ್ರ ಕಡೆಯಿಂದ ಬಂದಿರೋಂಥ ಜಮೀನು, ಅದನ್ನು ಬಿಟ್ಟರೆ ನಾವು ಮುಂದೆ ಬದುಕೋದಕ್ಕೆ ನಮ್ಗೆ ಬೇರೆ ದಾರಿನೇ ಇಲ್ಲ.
ನಮ್ಮದು ಇರೋದೇ 2 ಎಕರೆ, ಅದನ್ನ ಇವ್ರು ಕಿತ್ಕೊಂತವ್ರೆ. ನಾವು ಜೀವನ ಹೆಂಗೆ ಮಾಡಬೇಕು?
ಹಾ,
ಅದಕ್ಕೆ ನಾವು ಜಮೀನ್ಗಾಗಿ ಹೋರಾಡ್ತಾ ಇದ್ದೀರಿ.
ಹೌದಾ?
ಹ್ಞೂ, 2 ಎಕರೆ 2 ಎಕರೆ.
ಎಷ್ಟು ಜಮೀನಿದೆ ಈಗ ನಿಮ್ಗೆ? ಈಗ ಕೃಷಿ ಜಮೀನು 2 ಎಕರೆ. ಏನ್ ಬೆಳಿತೀರ ಅದ್ರಲ್ಲಿ?
ಅದ್ರಲ್ಲಿ ದ್ರಾಕ್ಷಿ, ಹಣ್ಣು, ತರಕಾರಿ, ಸೊಪ್ಪು, ರಾಗಿ ಬೆಳೆ.
ಹಾ, ಹ್ಮ್. ಈಗ ಏಕಾಏಕಿ ನಿಮ್ ಜಮೀನ್ ಮೇಲೆ ಈ ರೀತಿ ದಾಳಿ ಮಾಡಿದರೆ ಏನಾಗುತ್ತೆ, ಹೇಗೆ ನಿಮ್ ಮುಂದಿನ ಜೀವನ ಅಂತ?
ಅದಕ್ಕೆ ನಾವು ಹೋರಾಡ್ತಾ ಇರೋದು, ಜಮೀನ್ಗಾಗಿ ಹೋರಾಡ್ತಾ ಇರೋದು.
ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಹಾಂ, ಅದಕ್ಕೆ ಧಿಕ್ಕಾರ ಹೇಳ್ತೀರಿ, ಧಿಕ್ಕಾರ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ? ಧಿಕ್ಕಾರ ಅಷ್ಟೇ.
ಅವರು ಒಕ್ಕಲೆಬ್ಬಿಸೋಕ್ಕೆ ಬಂದಿದ್ದಾರೆ ಸರ್. ಪರ್ಚೇಸ್ ಮಾಡೋಕ್ಕೆ ಬಂತು ಬಂದಿಲ್ಲ ಅವರು. ಯಾಕಂದರೆ ನಾವು ಸತತವಾಗಿ 3.5 ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀವಿ. ಸುಮಾರು ಸರಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ಆದರೆ ಈ ಸರ್ಕಾರ ಇದನ್ನು ಏನೋ ಸಭೆ ಕರೆಯೋದು, ನೋಡ್ತೀವಿ ಮಾಡ್ತೀವಿ ಇದೇ ಥರ ಹೇಳ್ಕೊಂಡೇ ಬಂದಿದ್ದಾರೆ. ಆದರೆ ಯಾವುದೇ ಒಂದು ಅವರು ತೀರ್ಮಾನ ಮಾಡ್ತಾ ಇಲ್ಲ.
ಇಷ್ಟಕ್ಕೂ ನೀವೆಲ್ಲ ಜಮೀನು ಖರೀದಿ ಮಾಡಿ ಕೈಗಾರಿಕೆಯನ್ನು ಸ್ಥಾಪಿಸಿ ಹೊಟ್ಟೆಗೆ ಏನು ತಿಂತೀರಾ? ಅನ್ನ ತಿನ್ಬೇಕು ತಾನೆ. ಅನ್ನನೇನಾದರೂ ಅಕ್ಕಿನೇನಾದರೂ ಬೇರೆ ರೀತಿ ಏನಾದ್ರು ತಯಾರು ಮಾಡ್ಲಿಕ್ಕಾಗತ್ತಾ? ಕಾರ್ಖಾನೆಯಲ್ಲಿ ಹೇಳ್ತಾರಲ್ವ ಅದೇನೋ ವಸ್ತುಗಳನ್ನ ತಯಾರು ಮಾಡ್ತಾರೆ ಅಂತ, ಆ ರೀತಿ ಅಕ್ಕಿ ಏನಾರ ತಯಾರು ಮಾಡ್ತೀರಾ ಅಂತ ಕೇಳಕ್ಕೆ ಇಷ್ಟ ಬೀಳ್ತೀನಿ. ಇದು ಎಲ್ಲಾನು ಯಾರೋ ಬಿಲ್ಡರ್ಸನ್ನ ಸಾಕೋದಕ್ಕೆ ಮಾಡ್ತಾ ಇರೋವಂಥದ್ದು. ಯಾವುದೇ ಕಾರಣಕ್ಕೂ ಒಂದು ಅಡಿ ಜಾಗ ಸಹಿತ ಕೊಡೋಕ್ಕೆ ಯಾರೂ ಸಿದ್ಧರಿಲ್ಲ. ಕೊಡೋರ ಹತ್ರ ತಗೊಳ್ಳಿ, ನಮಗೆ ಕೊಡೋಕೆ ಇಷ್ಟ ಇಲ್ಲ, ನಾವು ಕೊಡಲ್ಲ. ಅದು ಎಲ್ಲಿವರೆಗೂ ಆದರೂ ಹೋರಾಟ ಸರಿ. ನೀವು ಇಷ್ಟು 3.5 ವರ್ಷದಿಂದ ಸೈಲೆಂಟ್ ಆಗಿದ್ದು ಇವತ್ತು ನಿನ್ನೆ ಪಾಟೀಲ್ ಸಾಹೇಬರು ಮಾತಾಡೋವಂಥದ್ದು 400 ಚಿಲ್ಲರೆ ಎಕರೆ ಜಮೀನನ್ನು ನಿಮಗೆ ಬಿಟ್ಕೊಡ್ತೀವಿ ಅಂತ. ನಿಮ್ಮ ಅಪ್ಪನ ಸೊತ್ತೇನಪ್ಪ ಪಾಟೀಲ್ ಸಾಹೇಬ್ರೆ ಅಂತ ನಾನು ನೇರವಾಗಿ ಅವರನ್ನೇ ಪ್ರಶ್ನೆ ಮಾಡ್ತೀನಿ. ನನ್ನ ಒಡವೆಯನ್ನು ನನಗೆ ಕೊಡಲಿಕ್ಕೆ ನೀನು ಯಾರು? ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಸರ್ಕಾರ ಮುಂದುವರಿಬೇಕು ಅಂತಂದರೆ ರೈತರ ಸುದ್ದಿಗೆ ಬರಬೇಡಿ. ಬಾಯಿ ಮುಚ್ಕೊಂಡು ನಿಮ್ಮ ಹೊಲಸು ರಾಜಕೀಯವನ್ನ ನೀವು ಮಾಡ್ಕೊಳ್ಳಿ. ನಮ್ಮ ರೈತರ ಬುಡಕ್ಕೆ ಬಂದರೆ ಸರ್ವನಾಶ ಆಗೋಗ್ತೀರಾ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತೀವಿ.
ಹಿಂದೆ BJP ಸರ್ಕಾರ ಇತ್ತು, ನಿರಾಣಿಯವರು ಕೈಗಾರಿಕಾ ಮಂತ್ರಿಗಳಾಗಿದ್ದರು. ಆವಾಗ ಅವ್ರಿಗೆ ನೇರವಾಗಿ ಹೇಳಿದ್ವಿ, ನಾವು ಭೂಮಿಯ ತಂಟೆಗೆ ಬರಬೇಡಿ, ನಾವು ಯಾವುದೇ ಕಾರಣಕ್ಕೂ ನಾವು ಕೊಡಲ್ಲ. ಯಾಕೆಂದರೆ ನಮಗೆ ಇರೋದೇ ನಮಗೆ ಜೀವನಾಧಾರನೇ ಭೂಮಿ. ಆ ಭೂಮಿ ಬಿಟ್ಟರೆ ಬೇರೆ ಇಲ್ಲ. ಭೂಮಿನ ತಾಯಿಗೆ ಹೋಲಿಕೆ ಮಾಡ್ತಾರೆ. ತಾಯಿನೇ ಕಳ್ಕೊಂಡ್ಮೇಲೆ ಏನಿದೆ ಮಕ್ಕಳಿಗೆ? ಅದಕ್ಕೋಸ್ಕರ ನಮ್ಮ ಭೂಮಿ ನಮ್ಗೆ ಬಿಟ್ಬಿಡಿ. ಅವರು ಹಿಂದೆ ಸೆಷನ್ ನಡಿಬೇಕಾದ್ರೆ ಕೃಷ್ಣ ಬೈರೇಗೌಡರ ಪ್ರಶ್ನೆ ಒಂದು ಚುಕ್ಕೆ ಗುರುತು ಕ್ವಶನ್ಗೆ ಅವರು ನಿರಾಣಿಯವರು 50% ರೈತರು ಒಪ್ಪಲ್ಲ ಅಂದರೆ ನಾವು ಭೂಮಿ ಬಿಟ್ಬಿಡ್ತೀನಿ ಅಂತ ಹೇಳಿದರು. ಆದರೆ ಅವರು ಒಂದು ನಮ್ಮ ಭೂಮಿ ಬಿಡಲಿಲ್ಲ. ಒಂದು ವರ್ಷ ಆದಮೇಲೆ ಅವ್ರ ಅಧಿಕಾರ, ಈ ರೈತರ ಶಾಪನೋ ಏನೋ ಗೊತ್ತಿಲ್ಲ, ನಮ್ಮ ಶಾಪನೋ ಏನೋ ಗೊತ್ತಿಲ್ಲ, ಅವ್ರ ಅಧಿಕಾರ ಕಳ್ಕೊಂಡ್ರು. KH ಮುನಿಯಪ್ಪನವರು ಇಲ್ಲಿ MLA ಗೆದ್ದರು. ಮತ್ತು ಕಾಂಗ್ರೆಸ್ ಸರ್ಕಾರ ಬಂದು ಹಿಂದೆ ಸಿದ್ದರಾಮಯ್ಯನವರು ಆಪೋಸಿಷನ್ ಲೀಡರ್ ಆಗಿದ್ದಾಗ ಫ್ರೀಡಮ್ ಪಾರ್ಕಲ್ಲಿ ನಾವು ಧರಣಿ ಮಾಡ್ತಿದ್ದಾಗ ಬಂದು, ನಾನು ನಮ್ಮ ಸರ್ಕಾರ ಬಂದರೆ ಈ ನೋಟಿಸನ್ನು ಕ್ಯಾನ್ಸಲ್ ಮಾಡಿ ನಿಮಗೆ ನಿಮ್ಮ ಭೂಮಿನ ಉಳಿಸ್ಕೊಡ್ತೀರಿ, ಯಾವುದೇ ಕಾರಣಕ್ಕೂ ಫಲವತ್ತಾದ ಭೂಮಿನ ನಾವು ತಗೊಳಲ್ಲ ಅಂತ ಭರವಸೆ ಕೊಟ್ಟಿದ್ದರು. ಇದೇ KH ಮುನಿಯಪ್ಪನವರು ಎಲೆಕ್ಷನ್ ಟೈಮಲ್ಲಿ 2023 ಏಪ್ರಿಲ್ ಮಾರ್ಚಲ್ಲಿ ನಮ್ಮ ಧರಣಿ ಸ್ಥಳಕ್ಕೆ ಬಂದು, ನನಗೆ ಮತ ನೀಡ್ರಿ, ನಾನು ಮತ ನೀಡಿ ನಾನು ಗೆದ್ದರೆ ನಿಮ್ಮ ಭೂಮಿನ ನಾನು ನಿಮ್ಗೆ ಉಳಿಸ್ಕೊಡ್ತೀನಿ ಅಂತ ಹೇಳಿ ಈಗ 2 ವರ್ಷ ಕಳೆದರೂ ಸಹ ಅವರು ದಳ್ಳಾಳಿಗಳು ಆಮೇಲೆ ಭೂಗಳರು ಜೊತೆ ಸೇರಿ ಅವರು 28/4 ಮಾಡಿದ್ದಾರೆ. ಅದು ಯಾವ ರೀತಿ ಅಂದರೆ, ಮೊದಲು 2 ಗ್ರಾಮಕ್ಕೆ ನೋಟಿಸ್ ಮಾಡ್ತಾರೆ, ಯಾಡಾಳ, ಗೋಕ್ರೆ ಬಚ್ಚನಹಳ್ಳಿ, ಆಮೇಲೆ 8 ಗ್ರಾಮಕ್ಕೆ ಫೈನಲ್ ನೋಟಿಸ್ ಮಾಡ್ತಾರೆ. ಅಂದರೆ ಅವರು ಏನಂದರೆ ಒಡೆದಾಳುವ ನೀತಿ. ಇದೇ MB Patil, KH ಮುನಿಯಪ್ಪನವರು ನಿನ್ನೆ 8 ಗ್ರಾಮಕ್ಕೆ 8 ಗ್ರಾಮ್ 8 10 ಗ್ರಾಮದಲ್ಲಿ 3 ಗ್ರಾಮ ಬಿಡ್ತೀವಿ 3 ಅಂತ ಅನೌನ್ಸ್ ಮಾಡಿದ್ದಾರೆ ನಿನ್ನೆ ಬೆಂಗಳೂರಲ್ಲಿ. ಅದು ನಮ್ಮನ್ನು ಒಡೆದಾಳುವ ರೀತಿ. ಯಾವುದೇ ಕಾರಣಕ್ಕೂ ನಮ್ಮ ಜಮೀನು ತಂಟೆಗೆ ಬಂದರೆ ನಾವು ಅವ್ರನ್ನ ಬಿಡಲ್ಲ. ಏನೇ ಕಷ್ಟ ಬಂದರೂ ಸಹ ನಮ್ಮ ಜಮೀನು ನಾವು ಉಳಿಸ್ಕೊಂತೀವಿ. ಅದು ಯಾವ ರೀತಿಯ ಹೋರಾಟ ಆದರೂ ಆಗ್ಬೋದು, ಇಲ್ಲ ನಾವು ಅವ್ರನ್ನ ಅಂದರೆ KH ಮುನಿಯಪ್ಪನವ್ರಿಗೆ ಇಲ್ಲಿ ನಮ್ಮ ದೇವನಹಳ್ಳಿ ತಾಲೂಕು ಬರದ ರೀತಿಯಲ್ಲಿ ಬೇಕಾದರೂ ಆಗ್ಬೋದು. ಏನೇ ಆದ್ರೂ ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ನಮ್ಮ ಜಮೀನನ್ನ ಉಳಿಸ್ಕೊಂಡೇ ಉಳಿಸ್ಕೊಂತೀವಿ. ಇದೇ KH ಮುನಿಯಪ್ಪನವರೇ ನಿಮಗೆ ವಾರ್ನಿಂಗ್ ಕೊಡ್ತಾ ಇದ್ವಿ, ನಮ್ಮ ಜಮೀನು ತಂಟೆಗೆ ಬರಬೇಡಿ. ಸಿದ್ದರಾಮಯ್ಯನವರೇ ನಮ್ಮ ಜಮೀನು ತಂಟೆಗೆ ಬಂದರೆ ನೀವು ಸರ್ಕಾರ, ನಿಮ್ಮದು ಸರ್ಕಾರ ಉರುಳುತ್ತೆ ಅಂತಲೇ ಎಚ್ಚರಿಕೆ ಕೊಡ್ತಾ ಇದ್ವಿ.